ಅಂತ ಆ ಮಾತು ಬರ್ತಾ ಇಲ್ಲ.
ಈಗಲೂ ಸ್ಪಷ್ಟತೆಯಿಂದ ಹೇಳ್ತಾ ಇದ್ದೀನಿ, ಸಿದ್ದರಾಮಯ್ಯವರು ಗಟ್ಟಿಯಾಗಿ ಚೀಫ್ ಮಿನಿಸ್ಟರ್ ಆಗಿ ಕುರ್ಚಿಯಲ್ಲಿ ಕೂತಿದ್ದಾರೆ, ಅಧಿಕಾರ ಮಾಡ್ತಿದ್ದಾರೆ, ಮುಂದುವರಿತಾರೆ. ಕಂಟಿನ್ಯೂಯಿಂಗ್ 2028ರ ತನಕ ಕಾಂಗ್ರೆಸ್ಸೇ ಅಧಿಕಾರದಲ್ಲಿರುತ್ತೆ. 2028ಕ್ಕೂ ಕಾಂಗ್ರೆಸ್ಸೇ ಬರುತ್ತೆ.
ಸಿದ್ದರಾಮಯ್ಯನವರು ಇರ್ತಾರೆ,
ಸಿದ್ದರಾಮಯ್ಯ ಇರ್ತಾರೆ ಸರ್ ಸಿಎಂ.
ಅವರೇ ಮುಖ್ಯಮಂತ್ರಿ ಇದ್ದಾರಲ್ಲ ಈಗ. ಹಾಂ, ಏನು ನಿಮ್ಗೆ ಡೌಟ್ ಯಾಕೆ?
ಮುಂದುವರಿತಾರ ಸರ್. ಅಲ್ಲ
ಅಲ್ಲ, ಇವಾಗ ಪವರ್ ಶೇರಿಂಗ್.
ನಮ್ಗೆ ಯಾರಿಗೂ ಡೌಟ್ ಇಲ್ಲ,
ಅಲ್ಲ, ನಿಮ್ಮವರಿಗೆ ಬಹಳ ಡೌಟ್ ಇದೆ.
ಅಲ್ಲ
ಯಾರಿಗೂ ನಮ್ಗೆ ಯಾರಿಗೂ ಡೌಟ್ ಇಲ್ಲ.
ಸರ್, ಡೆಲ್ಲಿಗೆಲ್ಲ ಹೋಗ್ತಿದ್ದಾರೆ,
ಅಲ್ಲ ಸರ್, ಈ ಹಿಂದೆ
ಅದನ್ನು ಅದು ಅವರು ಸ್ಪಷ್ಟತೆ ಮಾಡಿದ್ದಾರೆ.
ಅಭಿಮಾನಿಗಳು ಪೂಜೆ ಮಾಡ್ತಿದ್ದಾರೆ.
ಸರ್ಕಾರ ಸ್ಥಿರವಾಗಿದೆ, 5 ವರ್ಷ ಕಂಪ್ಲೀಟ್ ಮಾಡುತ್ತೆ. ಸಿದ್ದರಾಮಯ್ಯವರು ಮುಖ್ಯಮಂತ್ರಿ ಆಗಿದ್ದಾರೆ, ಮುಂದುವರೆದಿದ್ದಾರೆ. 2028ರ ಚುನಾವಣೆ ಮತ್ತೆ ಕಾಂಗ್ರೆಸ್ ಅಧಿಕಾರಕ್ಕೆ ಬರುತ್ತೆ.
ಅಲ್ಲ, ಈ ಹಿಂದೆ ಹೆಂಗ್ ನೀವು ಸ್ಪಷ್ಟವಾಗಿ ಹೇಳ್ತಾ ಇದ್ರೆ 5 ವರ್ಷ ಸಿಎಂ ಆಗಿ ಸಿದ್ದರಾಮಯ್ಯನವರು ಇರ್ತಾರಂತ,
ಡಿಕೆಶಿ ಬಳಗರು ಡೆಲ್ಲಿ ಹೋಗ್ತಿದಾರೆ ಅಂತ ಈಗ.
ಈಗಲೂ ಸ್ಪಷ್ಟತೆಯಿಂದ ಹೇಳ್ತಾ ಇದ್ದೀನಿ, ಸಿದ್ದರಾಮಯ್ಯವರು ಗಟ್ಟಿಯಾಗಿ ಚೀಫ್ ಮಿನಿಸ್ಟರ್ ಆಗಿ ಕುರ್ಚಿಯಲ್ಲಿ ಕೂತಿದ್ದಾರೆ, ಅಧಿಕಾರ ಮಾಡ್ತಿದ್ದಾರೆ, ಮುಂದುವರಿತಾರೆ.
ಆ ಮಾತು ಬರ್ತಾ ಇಲ್ಲ.
ಎದ್ದೇಳಿಸೋದು ಕಷ್ಟ ಸರ್, ಈಗ ಅವ್ರನ್ನ ಎದುರಿಸೋದು ಕಷ್ಟ.
ಹಾಂ, ಸರಿ, ಯಾಕೆ ಎದ್ದೇಳ್ಸೋಕ್ಕೆ ಪ್ರಯತ್ನ ಏನಿದೆ ಕಾರಣ?
ಅಲ್ಲ ಸರ್, ಡೆಲ್ಲಿಗೆಲ್ಲ ಹೋಗ್ತಿದ್ದಾರೆ, ಆಮೇಲೆ ಅವರು ಒಕ್ಕಲಿಗ
ವಾಟ್ರಿಗೆ ಏನು ಹೋಗ್ಬೇಡಿ ಅಂತೀರಾ? MLAಗಳನ್ನ ಮಿನಿಸ್ಟರ್ ಡೆಲ್ಲಿಗೆ ಹೋಗ್ಬೇಡಿ ಅಂತೀರಾ?
ಅಲ್ಲ ಸರ್, ಇದೇ ವಿಚಾರಕ್ಕೆ ಹೋಗ್ತೀವಿ ಅಂತಂದು ಹೇಳಿದ್ರಲ್ಲ ಸರ್.
ಹಾಂ, ಅದು ನಿಮ್ಗೆ ಹೇಳಿದಾರಾ? ನನಗೆ ಗೊತ್ತಿಲ್ಲ,
ಅಲ್ಲ, ಬಿಜೆಪಿ ಅವರು
ಅಲ್ಲ,
I don't know.
ಹೇಳ್ತಾರೆ
ಹೇಳಿ
ಹಾಂ,
ವಿಧಾನಸೌಧದಲ್ಲಿ ಖರೀದಿ ಕೇಂದ್ರ ಓಪನ್ ಮಾಡಿದ್ದಾರೆ, ಶಾಸಕರ ಖರೀದಿ
ನಿಮ್ಮವ್ರು ಹೇಳಿದ್ರು ಸರ್ ನಮಗೆ.
ಶಾಸಕರ ಖರೀದಿ ಕೇಂದ್ರ ಓಪನ್ ಮಾಡಿದ್ದಾರೆ.
ಕೇಂದ್ರ ಓಪನ್ ಆಗಿದೆ ಅಂತೇಳಿ.
BJPಯವರು ಸ್ವಂತ ಬಲದಿಂದ ಇರೋ ರಾಜ್ಯಕ್ಕೆ ಅಧಿಕಾರ ಕೊಟ್ಟಿದ್ದಾರೆ ಜನ. ಯಾವ ಥರದಲ್ಲಿ ಬಂದರು ಅಧಿಕಾರಕ್ಕೆ ಅವರು? ಯಡಿಯೂರಪ್ಪನವರು ಕುಮಾರಸ್ವಾಮಿ ಅವರಿದ್ದಾಗ ಹೆಂಗೆ ಬಂದರು? ಮತ್ತು ಯಡಿಯೂರಪ್ಪನವ್ರು ಬಂದರು, ಜಗದೀಶ್ ಶೆಟ್ಟರಾದರು, ಸದಾನಂದ ಗೌಡರಾದರು, ಬೊಮ್ಮಾಯಿದ್ರು ಹೆಂಗೆ ಬಂದರು? ಇನ್ನು ಅವ್ರು 125 ಜನ ಗೆಲ್ಸಿದ್ರ? ಯಾವ ಯಾವ ಇದರಲ್ಲಿ ಅವರು ಅಧಿಕಾರಕ್ಕೆ ಬಂದರು? ಅದರ ಅನುಭವ ಇದೆಯಲ್ಲ, ಅದನ್ನು ಮಾತಾಡ್ತಾ ಅದು ಕಾಂಗ್ರೆಸ್ಸಲ್ಲಿ ನಡೆಯಿಲ್ಲ.
ಅಲ್ಲ, ಈಗ ಬಿಜೆಪಿಯಿಂದ ಕಾಂಗ್ರೆಸ್ ಬಂದಂತ ಲಕ್ಷ್ಮಣ್ ಸವದಿ ಅವರು ಹೇಳ್ತಾ ಇದಾರೆ, ಬಿಜೆಪಿ ಅವರು ನಿಮ್ಮ ಶಾಸಕರನ್ನ ಸೆಳೀತಾ ಇದಾರೆ ಅಂತ.
ಸರ್, ಈಗ ಇನ್ನೊಂದು ಸರ್,
ಆ ರೀತಿ ಆಗ್ತಾ ಇದೆಯಾ?
ಇದು ಯಾವುದು ನಡೀತಾ ಇಲ್ಲ. ನೀವು ಹೆಂಗೆ ಯಾವ ಥರ ಮಾತಾಡಿದ್ರಿ, ಯಾರು
ಅಲ್ಲ, ನಿಮ್ಮ
ಅಲ್ಲ,
ಹೇಳಿದ್ರು ನಿಮ್ಗೆ ಅಂತ ಗೊತ್ತಿಲ್ಲ
ಶಾಸಕರೇ ಹೇಳಿದ್ದು, ನಿಮ್ಮ
ನಿಮ್ ಶಾಸಕರು ಹೇಳಿದ್ರು.
ನನಗೆ.
ಶಾಸಕರೇ ಹೇಳಿದ್ದು,
ಹಾಂ,
ಈಗ ಪ್ರಹ್ಲಾದ್ ಜೋಶಿ ಹೇಳ್ತಾರೆ ಸಿಎಂ ಮತ್ತೆ DCM
ನಿಮ್ಮ ಶಾಸಕರೇ ಹೇಳಿದ್ದು.
sir, ನಿಮ್ಮ ಪಕ್ಷದ
ನಡುವೆ.
ಈಗ ಅವ್ರ ಮಾತನ್ನ ಯಾಕೆ ನಮಗೆ ಕೇಳ್ತೀರಿ?
ಶಾಸಕರು.
ಅವ್ರಿಗೆ ವಿರೋಧ ಪಕ್ಷದವರು.